ಇಪ್ಪತ್ತೈದನೇ ತಾರೀಕು ಇವತ್ತು ಹೇಗಿದೆ ಇವತ್ತಿನ ದಿನ? ಇವತ್ತು ಕೂಡ ವೃಶ್ಚಿಕ ರಾಶಿ ಇದೆ. ಕಳೆದ ಮೂರು ದಿನ ವೃಶ್ಚಿಕ ರಾಶಿನೇ ಇರುತ್ತೆ ಅಂತ ಹೇಳಿದ್ರಿ.
ಹೌದು
ಸಾಮಾನ್ಯವಾಗಿ ರಾಶಿ ಅದೇ ಇರೋದ್ರಿಂದ ವಿಚಾರಗಳು ಹಾಗೆ ಇರುತ್ತೆ, ಬಟ್ ಡೇಟ್ ಚೇಂಜ್ ಆಗಿದೆ ಕೂಡ. ಸೊ ಇವತ್ತಿನ ದಿನದಲ್ಲಿ ಏನೆಲ್ಲ ಆಗ್ಬೋದು, ಏನು ವಿಶೇಷತೆ ಅಂತ ಅದನ್ನ ಹೇಳೋದಾದ್ರೆ?
ನೋಡಿ, ಉತ್ತರಾಷಾಢ ನಕ್ಷತ್ರ ಬರುತ್ತೆ ಇವತ್ತು. ಅಂದರೆ ಸೂರ್ಯನ ಒಂದು ನಕ್ಷತ್ರ ಬರುತ್ತೆ ಇವತ್ತು.
ಹ್ಮ್
ನಕ್ಷತ್ರ ಮಾತ್ರ ಚೇಂಜ್ ಆಗುತ್ತೆ, ಆದರೆ ರಾಶಿ ಚೇಂಜ್ ಆಗಲ್ಲ. ಎರಡೂವರೆ ದಿನ ಚಂದ್ರ ಅಲ್ಲೇ ಇರ್ತಾನೆ. ಸೊ ಅದೇ ರಿಸಲ್ಟ್ ಇರುತ್ತೆ ಅಂತ ನಾನು ಫಸ್ಟ್ ಡೇನೇ ಹೇಳಿದೆ.
ಹೌದು.
ಅದೇ ರೀತಿ ನಾನು ಹೇಳ್ತಾ ಇದ್ದೆ ನೋಡಿ, ಈ ಒಂದು ತಿಂಗಳಲ್ಲಿ ಇದು ಒಂದು ಡೇಂಜರಸ್ ತಿಂಗಳು. ಇದೇ ತಿಂಗಳಲ್ಲಿ ತುಂಬ ಜನನ ಕಳ್ಕೊಳ್ತೀವಿ. ಅದರಲ್ಲೂ ನಾನು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಈ ಸಾಲು ಸಾಲು ಡೇಟ್ ಹೇಳ್ಕೊಂಡು ಬಂದೆ. ಅದೇ ರೀತಿ ನಮ್ಮ ಒಬ್ಬ ಸಿನಿಮಾ ನಟರು ನೋಡಿ, ಖ್ಯಾತ ಸಿನಿಮಾ ನಟರು, ಅವರನ್ನು ಕೂಡ ನಾವು ಕಳ್ಕೊಂಡಿದ್ದೀವಿ.
ಸಿನಿಮಾ, ಹೌದು.
ಧರ್ಮೇಂದರ್ ಅವರನ್ನು ಕಳ್ಕೊಂಡಿದ್ದೀವಿ. ಅದು ಕೂಡ ನಾನು ಹೇಳಿದೆ ಅಲ್ವಾ, ಯಾವುದಾದ್ರೂ ಒಂದು ಅವರು ಏನೇ ಆಗಿರ್ಬೋದು, ಯಾವುದಾದ್ರೂ ಒಂದು ವ್ಯಕ್ತಿನ ಕಳ್ಕೊಳ್ತೀವಿ ನಾವು, ಯಾವುದಾದ್ರೂ ಒಂದು ವ್ಯಕ್ತಿನ ಲಾಸ್ ಮಾಡ್ಕೊಳ್ತೀವಿ, ಬಿಗ್ ನ್ಯೂಸ್ ಆಗುತ್ತೆ, ಯಾರನ್ನಾದರೂ ಕಳ್ಕೊಳ್ಬೋದು ಅಂತ.
ಹ್ಮ್
ಆದರೂ ಇನ್ನೂ ಕಾಲ ಮಿಂಚಿಲ್ಲ. ಇನ್ನು ಇಪ್ಪತ್ತ ಒಂಬತ್ತು ಅನ್ನೋ ಡೇಟ್ ಇದೆ, ಇಪ್ಪತ್ತೆಂಟು ಅನ್ನೋ ಡೇಟ್ ಇದೆ, ಇವತ್ತು ಇಪ್ಪತ್ತೈದು. ಸೊ ಇಪ್ಪತ್ತೈದು ಅಂದಾಗ ಸೆವೆನ್ ಆ್ಯಂಡ್ ನೈನ್ ಕಾಂಬಿನೇಷನ್ ಬರುತ್ತೆ. ಟೋಟಲ್ ಮಾಡಿದಾಗ ನೈನ್ ಬರುತ್ತೆ. ಸೊ ಇವತ್ತು ಕೂಡ ಏನಂತ ಒಳ್ಳೆ ದಿನ ಅಲ್ಲ, ಇವತ್ತು ಕೂಡ ಏನು ಬೇಕಾದರೂ ನಡಿಬೋದು. ಯಾಕಂದರೆ ತುಂಬ ಇನ್ಸಿಡೆಂಟ್ಗಳು ಈ ವಾರದಲ್ಲಿ, ಹೋದ ವಾರನೂ ನಡೆದಿತ್ತು, ಈ ವಾರದಲ್ಲಿ ಇದೇ ಡೇಟ್ಗಳಲ್ಲಿ ನಡೀತಿದೆ. ಹಾಗಾಗಿ ತುಂಬ ಕೇರ್ಫುಲ್ಲಾಗಿರಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ನೋಡಿ, ಉತ್ತರಾಷಾಢ ನಕ್ಷತ್ರ ಅಂತ ಬಂದಾಗ ಸೂರ್ಯನಿಗೆ ಸಂಬಂಧಪಟ್ಟಂತಹ ನಕ್ಷತ್ರ. ಉತ್ತರಾಷಾಢ ನಕ್ಷತ್ರ ಅಂದಾಗ ನಾವು ಆ ಸೂರ್ಯ ಬಂದು ನಮಗೆ ಸಿಂಹರಾಶಿ ಸಿಂಹರಾಶಿಗೆ ಅಧಿಪತಿಯಾಗಿರ್ತಾರೆ. ಹಾಗಾಗಿ ಸಿಂಹ ರಾಶಿಯ ಅಧಿಪತಿ ಸೂರ್ಯ ಇವಾಗ ವೃಶ್ಚಿಕ ರಾಶಿಯಲ್ಲಿ ವೃಶ್ಚಿಕ ರಾಶಿಯಲ್ಲಿ ಕುಜನ್ ಜೊತೆ ಇರ್ತಾರೆ. ವೃಶ್ಚಿಕ ರಾಶಿಯಲ್ಲಿ ಕುಜ ಸ್ವಂತ ಮನೆಯಲ್ಲಿ ಕುಜನ್ ಜೊತೆ ಇದ್ದಾಗ ಎಲ್ಲೋ ಕೆಲವೊಂದು ಕಡೆ ಏನಾಗುತ್ತೆ, ವೃಶ್ಚಿಕ ರಾಶಿಯವ್ರಿಗೂ ಸರಿ, ಅದು ಬಿಟ್ಟು ನೋಡಿ ವೃಶ್ಚಿಕ ರಾಶಿ ಸಿಂಹರಾಶಿ, ಸಿಂಹ ರಾಶಿಯಾಧಿಪತಿ ಸಿಂಹರಾಶಿಗೆ ನಾಲ್ಕನೇ ಮನೇಲಿ ಬಂದಾಗ ಸಿಂಹರಾಶಿಯವ್ರಿಗೆ ಈ ಒಂದು ಟೈಮಲ್ಲಿ ಮನೆ, ಮಠ, ಪ್ರಾಪರ್ಟಿ ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಸಿಂಹರಾಶಿಯವ್ರಿಗೆ ಆಲ್ರೆಡಿ ಟೈಮ್ ಕೆಟ್ಟಿದೆ ಅಂತ ಹೇಳ್ತಾ ಬಂದೆ. ಮುಖ್ಯವಾಗಿ ಅವ್ರಿಗೆ ಗುರು ಹನ್ನೆರಡನೇ ಮನೇಲಿದ್ದಾರೆ, ಕೇತು ಎರಡನೇ ಮ ಕೇತು ಅದೇ ರಾಶಿಯಲ್ಲೇ ಇರ್ತಾರೆ, ಅಂದರೆ ಅದೇ ಮನೆಯಲ್ಲೇ ಇರ್ತಾರೆ. ಸಿಂಹ ರಾಶಿಯಲ್ಲೇ ಕೇತು ಇರ್ತಾರೆ. ರಾಶಿಯಲ್ಲಿ ಕೇತು ಇದ್ದು ಮತ್ತು ಅಷ್ಟಮದಲ್ಲಿ ಶನಿ ಇರೋದು ಸಿಂಹರಾಶಿಗೆ ತುಂಬ ಡೇಂಜರು. ಆದರೆ ಈ ಇದ್ರ ನಡುವೆ ನೋಡಿ ಬುಧ ಮತ್ತು ಶುಕ್ರ, ಬುಧ ಮತ್ತು ಶುಕ್ರ ಮೂರನೇ ಮನೇಲಿ ಬಂದಿರ್ತಾರೆ. ಮತ್ತು ನಾಲ್ಕನೇ ಮನೆಯಲ್ಲಿ ಬಂದು ರಾಶಿಯಾಧಿಪತಿ ಸೂರ್ಯ ನಾಲ್ಕನೇ ಮನೇಲಿ ಬಂದು ಎಲ್ಲೋ ಒಂದು ಕಡೆ ಪ್ರಾಪರ್ಟಿ ವಿಚಾರದಲ್ಲಿ ಸ್ವಲ್ಪ ಬೆನಿಫಿಟ್ಟು ಅಂತ ಹೇಳ್ಬೋದು. ಅದು ಯಾವಾಗ ಅಂತಂದರೆ ಈ ಒಂದು ಡಿಸೆಂಬರು ಡಿಸೆಂಬರ್ ಹದಿನೈದು ಡಿಸ್ ಈ ಸೂರ್ಯ ಬದಲಾವಣೆ ಆಗೋವರೆಗೂ ಪರವಾಗಿಲ್ಲ ಅಂತ ಹೇಳ್ಬೋದು. ಮತ್ತು ಕುಜ ಕೂಡ ಅಲ್ಲೇ ಇರೋದ್ರಿಂದ, ನಾಲ್ಕನೇ ಮನೇಲಿರೋದ್ರಿಂದ ಯಾವುದಾದ್ರೂ ಮನೆ ತೊಗೊಳ್ಳೋದು ಅಥವಾ ಮನೆ ಮಾರಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಒಳ್ಳೆ ಲಾಭಕ್ಕೆ ಮನೆ ಮಾರುವಂಥದ್ದು. ಅದೇ ರೀತಿ ನೋಡಿ, ಮುಖ್ಯವಾಗಿ ಸಿಂಹರಾಶಿಯವರು ತುಂಬ ಟೈಮ್ ಕೆಟ್ಟಿ, ಯಾಕಂದರೆ ಟೈಮ್ ಚೆನ್ನಾಗಿರೋ ರಾಶಿಯಾಗೆ ರಾಶಿಗೆ ಸಾವಿರ ಹೇಳ್ಬೋದು, ಅದು ತಗೊಳ್ತೀರಾ ಇದು ತಗೊಳ್ತೀರಾ, ಯಾಕಂದರೆ ಅವರ ಗೇ ಗೇಮ್ ಏನಿರುತ್ತೋ ಅದನ್ನು ಮಾಡ್ತಾರೆ. ಆದರೆ ಕೆಟ್ಟಿರೋ ರಾಶಿಗೆ ಏನು ಮಾಡ್ಕೊಳ್ಬೇಕು ಏನು ಮಾಡ್ಕೊಳ್ಬೇಕು ಅನ್ನೋದು ತುಂಬ ಜನರ ಕ್ವಶನ್ ಇದಾಗಿರುತ್ತೆ.
ಹ್ಮ್ ಇಂಪಾರ್ಟೆಂಟ್.
ಸೊ ಸಿಂಹರಾಶಿ ಅಂತ ಬಂದಾಗ ಇವತ್ತು ಸೂರ್ಯನ ನಕ್ಷತ್ರ ಆಗಿರೋದ್ರಿಂದ ನೋಡಿ, ಸಿಂಹರಾಶಿಯವರು ಇವತ್ತು ತುಂಬ ಇವತ್ತು ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರ ಮಾಡಿ ಮತ್ತು ಸೂರ್ಯನಿಗೆ ನೀರು ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಸೂರ್ಯನ ನೆನೆಸ್ಕೊಂಡು ಒಂದು ಚೊಂಬು ನೀರು, ನಿಮ್ಮ ಮನೇಲಿ ಎಂಥ ಚೊಂಬಲ್ಲಿದ್ರೂ ಒಂದು ಚೊಂಬು ನೀರನ್ನು ಕೆಳಗಡೆ ಒಂದು ತುಳಸಿ ಗಿಡಕ್ಕೋ ಒಂದು ಗಿಡಕ್ಕೋ ಬಿಡಿ, ಎಲ್ಲ ಎಲ್ಲೂ ಇಲ್ಲಾಂದರೆ ಪ್ಲೇನು ನೆಲದ ಮೇಲೇ ಆ ನೀರನ್ನು ಬಿಡ್ತಾ ಹೋಗಿ. ಯಾಕಂದರೆ ನಿಮಗೆ ಸಿಂಹರಾಶಿಯವ್ರಿಗೆ ಬಂದಿರೋ ಕಷ್ಟ ಅಷ್ಟಿಷ್ಟಲ್ಲ. ಮತ್ತು ಸಿಂಹರಾಶಿಯವರು ಇವತ್ತು ಇವತ್ತಿನ ನಕ್ಷತ್ರ ನಿಮ್ಮದೇ ನಕ್ಷತ್ರ ಆಗಿರೋದ್ರಿಂದ ಸಿಂಹರಾಶಿಯವರು ಇವತ್ತು ಎಲ್ ಎಲ್ಲಾದರೂ ಒಂದು ಕಡೆ ಗೋಧಿಯನ್ನು ಒಂದು ಪಕ್ಷಿಗಳಿಗೆ ಹಾಕೋದಾಗಿರ್ಬೋದು, ಅಥವಾ ಗೋಧಿಯ ಒಂದು ತಿಂಡಿ ಅಂತ ಅಂದರೆ ಚಪಾತಿ ಆಗಿರ್ಬೋದು, ಅಥವಾ ಸ್ವೀಟ್ಸ್ ಆಗಿರ್ಬೋದು, ಗೋಧಿ ಪಾಯಸ ಆಗಿರ್ಬೋದು, ಹಲ್ವ ಆಗಿರ್ಬೋದು, ಈ ಒಂದು ಗೋಧಿಯನ್ನು ಎಲ್ಲಾದರೂ ಹಸುಗಳಿಗಾದರೂ ಕೊಡ್ಬೋದು. ಅಥವಾ ನಿಮಗೆ ಗೊತ್ತಿರೋಂತಹ ಸಣ್ಣ ಸಣ್ಣ ಮಕ್ಕಳು ಇಲ್ಲ ಅನಾಥಾಶ್ರಮ ಎಲ್ಲೋ ಒಂದು ಕಡೆ ಒಂದು ಹತ್ತು ಚಪಾತಿ ಒಂದು ಹದಿನೈದು ಚಪಾತಿ ಡೊನೇಟ್ ಮಾಡಿದ್ರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಅದು ಫುಡ್ಡು, ಎಲ್ಲದಕ್ಕಿಂತ ಶ್ರೇಷ್ಠ ದಾನ ಅನ್ನದಾನ ಅಂತ ನಾವು ಹೇಳ್ತೀವಿ. ಸೊ ಈ ಅನ್ನದಾನವನ್ನು ಕೊಟ್ಟು ಹಸಿದವ್ರಿಗೆ ಹೊಟ್ಟೆ ತುಂಬಿಸಿದಾಗ ಖಂಡಿತ ನಾವು ಅವರು ಯಾರೋ ಪುಣ್ಯಾತ್ಮರು ಕೊಟ್ಟರು, ಅವರು ಒಳ್ಳೆಯವರು ಕೆಟ್ಟವರು ಅದು ನೋಡಲ್ಲ, ಆ ಟೈಮಿಗೆ ಅವ್ರಿಗೆ ಊಟ ಅನ್ನೋದು ಸಿಕ್ಕುತ್ತೆ. ಆ ಊಟ ಸಿಕ್ಕಿದಾಗ ಏನಾಗುತ್ತೆ, ಅವರು ಹಾರ್ಟ್ಫುಲ್ಲಾಗಿ ಬ್ಲೆಸ್ ಮಾಡ್ತವ್ರೆ, ನೀವು ಮಾಡ್ತಾರೆ. ನೀವು ಇರೋರನ್ನ ತ ಕರ್ಕೊಂಡು ಬಂದು ಊಟ ದಾನ ಕೊಡಬೇಕು ಅಂದ್ಬಿಟ್ಟು ತುಂಬ ಏನೋ ಜೋರು ಜೋರಾಗಿ ಅಡುಗೆ ಮಾಡಿಸಿ ತುಂಬ ಬೇಕಾಗಿರೋರನ್ನ ಕರೆದು ನೀವು ಊಟ ಹಾಕಿದ್ರು ಅವ್ರು ಅದರಲ್ಲಿ ತಪ್ಪನ್ನು ಹುಡುಕ್ತಾರೆ. ಯಾಕಂದರೆ ಅವ್ರಿಗೆ ಹೊಟ್ಟೆ ಹಸ್ತಿರೋದಿಲ್ಲ.
ಹ್ಮ್.
ಹಾಗಾಗಿ ತುಂಬ ಈ ಥರ ಒಂದು ಯಾವುದಾದ್ರು ಅನಾಥಾಶ್ರಮಕ್ಕೆ ತುಂಬ ಹಸಿದವ್ರಿಗೆ ಅದನ್ನು ಕೊಡಿ, ಚಪಾತಿ ಕೊಡಿ, ಅಥವಾ ನೀವೇನು ಗೋಧಿಯಿಂದ ಮಾಡಿರ್ತಕ್ಕಂತಹ ಯಾವುದಾದ್ರು ಸ್ವೀಟನ್ನು ಕೊಡಿ. ಖಂಡಿತವಾಗ್ಲೂ ಸಿಂಹರಾಶಿಯವರು ಏನು ಈ ಒಂದು ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದೀರಾ, ತುಂಬ ತೊಂದರೆಯಲ್ಲಿ ಸಿಂಹರಾಶಿಯವರು ಇರ್ತೀರ, ಅದನ್ನು ನೀವು ಸ್ವಲ್ಪ ಸಾಲ್ವ್ ಮಾಡ್ಕೊಳ್ಬೇಕಂದ್ರೆ ಇದನ್ನು ಮಾಡಬೇಕಾಗತ್ತೆ. ಸಿಂಹರಾಶಿಯವರು ಚಪಾತಿ, ಗೋಧಿ ಗೋಧಿ ಕಾಳನ್ನು ದಾನ ಮಾಡೋದು. ಯಾಕಂದರೆ ಯಾರೆಲ್ಲ ಸಿಂಹರಾಶಿಯಲ್ಲಿರ್ತಾರೆ ಅವ್ರಿಗೆ ಗೊತ್ತು ಅವ್ರ ಕಷ್ಟ. ಅವರು ಯಾವುದೇ ದೊಡ್ಡ ವ್ಯಕ್ತಿ ಆಗಿರಲಿ, ಯಾವುದೇ ಸಣ್ಣ ಪುಟ್ಟ ವ್ಯಕ್ತಿ ಆಗಿರಲಿ, ಆನೆಗೆ ಆನೆ ಭಾರ, ಇರುವೆಗೆ ಇರುವೆ ಭಾರ ಅಂತ ಅವ್ರವ್ರ ಕಷ್ಟಗಳೇ ಅವ್ರಿಗೆ ಗೊತ್ತು. ಗ್ರಹ.